Hi friends, welcome to Nagu vlogs. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಚಕ್ಲಿ ಮಾಡ್ತಾಯಿದ್ದೀನಿ. ಚಕ್ಲಿ ರೆಸಿಪಿ ಅದು ಸ್ಪೆಷಲ್ ಅಂದರೆ ನಾನು ಹೆಸ್ರುಬೇಳೆ ಹಾಕಿ ಮಾಡ್ತೀನಿ. ಸಪ್ರೇಟ್ ಏನು ಅಕ್ಕಿ ಎಲ್ಲ ಬೀಸ್ಕೊಂಡು ಏನು ಇದು ಮಾಡೋದಿಲ್ಲ, ಮಾಮೂಲಿ ಅಕ್ಕಿ ಹಿಟ್ಟಿನಲ್ಲೇ ಮಾಡೋದು. ಚಕ್ಲಿಗೆ ಅಂತಲೇ ಏನು ಸಪ್ರೇಟನ್ನು ಮಾಡೋದಿಲ್ಲ. ನೋಡಿ, ಒಂದು ಕಪ್ಪು ಹೆಸ್ರುಬೇಳೆ ತೊಗೊಂಡು ನಾನು ಅದನ್ನು ತೊಳೆದ್ಬಿಟ್ಟು ಕುಕ್ಕರ್ಗೆ ಹಾಕಿ ಕೂಗಿಸ್ಕೊತೀನಿ. ಒಂದು ಮೂರು ವಿಸಲ್ ಕೂಗಿಸ್ಕೊಂಡ್ರೆ ಅದೆಲ್ಲ ಬೆಂದೋಗುತ್ತೆ. ಹೆಸ್ರುಬೇಳೆ ನೀಟಾಗೆಲ್ಲ ಬೆಂದೋಗ್ಬೇಕದು. ನೋಡಿ, ಎಲ್ಲ ಬೆಂದಾಯಿತು. ಅದನ್ನು ಕೂಗಿಸ್ಕೊಂಡಿದ್ದಾದಮೇಲೆ ಎಲ್ಲ ಬೆಂದಿರುತ್ತಲ್ಲ, ಸೌಟಲ್ಲೆಲ್ಲ ನೋಡಿ ಮಸ್ತ್ ಬಿಡೋಣ ಅದನ್ನೆಲ್ಲ. ಹಾಗೆ ಎಲ್ಲ ಮಸ್ತು ನೋಡಿ ರೆಡಿ ಆಯಿತು ಅದು ಹೆಸ್ರು ಬೇಳೆದು. ಈಗ ಮತ್ತೆ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ನಾನು ಎರಡು ಕಪ್ಪು ಅಕ್ಕಿ ಹಿಟ್ಟು, ಅದು ಮಾಮೂಲಿ ಅಕ್ಕಿ ಹಿಟ್ಟನ್ನೇ ತೊಗೊಂಡಿದ್ದೀನಿ. ನಾನೇನು ಚಕ್ಲಿಗೆ ಅಂತ ಸಪ್ರೇಟ್ ಏನೂ ಮಾಡಿಸೋದಿಲ್ಲ. ಮಾಮೂಲಿ ಅಕ್ಕಿ ರೊಟ್ಟಿ ಎಲ್ಲ ಮಾಡ್ತೀವಲ್ಲ, ಅದೇ ಅಕ್ಕಿ ಹಿಟ್ಟಿಂದನೇ ಮಾಡ್ತೀನಿ. ಮತ್ತು ಅದಕ್ಕೆ ಒಂದು ಐದು ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ ಪುಡಿ, ಹುರ್ಗಡ್ಲೆನ ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡ್ಕೊಂಡು, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನು ಅಜ್ವಾನು, ಒಂದು ಸ್ಪೂನು ಬಿಳಿ ಎಳ್ಳು. ಅಜ್ವಾನ್ ಹಾಕೋದ್ರಿಂದ ಜೀರ್ಣಕ್ಕೆ ಒಳ್ಳೆಯದು, ಮತ್ತು ಅದ್ರ ಟೇಸ್ಟು ಚಕ್ಲಿ ತಿಂತಿದ್ರೆ ಒಂಥರ ಅದು ಬಾಯಿಗೆ ಸಿಗ್ತಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಂದು ಸ್ಪೂನು ಬಿಳಿ ಎಳ್ಳು ಮತ್ತು ಒಂದು ಮೂರು ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ, ನಮಗೆ ಖಾರ ಹೆಂಗೆ ಬೇಕೋ ಎಷ್ಟು ಬೇಕೋ ಅಷ್ಟು, ಮತ್ತು ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು ಎಲ್ಲ ಹಾಕಿ ಒಂದು ಸತಿ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಅದೆಲ್ಲ ನೀಟಾಗಿ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಆಗಲಿ. ಅದೆಲ್ಲ ಮಿಕ್ಸ್ ಆದಮೇಲೆ ನಾನಿಲ್ಲಿ ಬಿಸಿ ಎಣ್ಣೆ ಹಾಕೋತೀನಿ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಬಿಸಿ ಎಣ್ಣೆ ಹಾಕೊಳ್ಳೋದ್ರಿಂದ ಚಕ್ಲಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಇದು ಎಣ್ಣೆ ಬದಲು ಬೇಕಿದ್ದರೂ ಡಾಲ್ಡಾ ಬರುತ್ತಲ್ಲ, ಡಾಲ್ಡಾನು ಬೇಕಾದ್ರೆ ಬಿಸಿ ಮಾಡಿ ಅದನ್ನು ಹಾಕೋತಾರೆ. ನಾನು ಎಣ್ಣೆನೇ ಹಾಕೋತಾ ಇದ್ದೀನಿ. ಮತ್ತು ಹೆಸ್ರು ಬೇಳೆ ಬೇಯಿಸಿಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡು ಎಲ್ಲ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಎಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ನೋಡ್ಕೊಂಡು ನೀರು ಹಾಕೋಬೇಕು, ಇಲ್ಲಾಂದರೆ ಅಕಸ್ಮಾತ್ ತೆಳ್ಳಗಾದ್ರೂ ಚಕ್ಲಿ ಒತ್ತೋದಕ್ಕೆ ಬರೋದಿಲ್ಲ, ಎಲ್ಲ ಕಟ್ ಕಟ್ಟಾಗೋ ಚಾನ್ಸ್ ಇರುತ್ತೆ, ತೆಳ್ಳಗಾದ್ರೂ ಚೆನ್ನಾಗಿ ಬರೋದಿಲ್ಲ. ಫಸ್ಟು ಹೆಸ್ರು ಬೇಳೆ ಇದನ್ನು ಹಾಕ್ಕೊಂಡು ಎಲ್ಲ ಕಲಸಿ ಮಿಕ್ಸ್ ಮಾಡಿ, ಅದು ಮಿಕ್ಸ್ ಎಲ್ಲ ಆದಮೇಲೆ ನೀರನ್ನ ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಸಿ ಚೆನ್ನಾಗಿ ಅದನ್ನು ಸ್ವಲ್ಪ ನಾದ್ಕೋಬೇಕು. ಅಕ್ಕಿ ಹಿಟ್ಟಿಂದಲ್ವ, ಸ್ವಲ್ಪ ಚೆನ್ನಾಗಿ ನಾದ್ಕೊಂಡಂಗೆ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ಇದು. ಅದು ನಾವು ಹಿಟ್ಟು ನಾದ್ಕೊಂಡು ಮಿಕ್ಸ್ ಮಾಡ್ಕೊಂಡಷ್ಟು ಚಕ್ಲಿ ಕಟ್ಟಾಗೋದಾಗಲಿ ಏನೂ ಆಗೋದಿಲ್ಲ, ಚೆನ್ನಾಗಿ ಬರ್ತವೆ.
ಈಗ ನೋಡಿ ಈ ಥರ ಚಕ್ಲಿಗಳು ಈಗ ನಮ್ಮ ಮನೇಲಿ ಈ ಥರ ಐತೆ. ಒಬ್ಬೊಬ್ಬರ ಮನೇಲಿ ಅವ್ರವ್ರ ಮನೇಲಿ ಯಾವ ಥರ ಇರ್ತದೆ ಆ ಥರ. ಇದು ನಮ್ಮ ಮನೆ ಈ ಥರ ಇರೋದು ನೋಡಿ. ಅದಕ್ಕೆ ಎಷ್ಟು ಹಿಟ್ಟು ಹಿಡಿಸ್ತದೋ ನೋಡಿ ಅಷ್ಟನ್ನು ಹಾಕಿ ಫಿಲಪ್ ಮಾಡ್ಕೊಂಡು ನೋಡಿ ಈ ಥರ ಹಾಕ್ಕೊಂಡು ಅದನ್ನು ಒತ್ಕೋಬೇಕು ಚಕ್ಲಿನ. ನಮ್ಮದು ಈ ಥರ ಮೇಲ್ಗಡೆ ಹಿಂಗೆ ತಿರುಗಿಸ್ತಿದ್ರೆ ಕೆಳಗಡೆ ಹಿಂಗೆ ಬರ್ತಿದ್ದಂಗೆ ನಾವು ಹಿಂಗೆ ಕೈ ಹಿಂಗೆ ಇದು ಮಾಡಬೇಕು ನೋಡಿ. ಅದು ನೋಡಿ ಒಂಚೂರು ಕಟ್ಟಾಗೋದಾಗಲಿ ಏನಾಗಲಿ ಏನೂ ಆಗೋದಿಲ್ಲ. ಯಾಕೆಂದರೆ ನಾವು ಹಿಟ್ಟು ಹದ ಅದನ್ನು ಯಾವ ಥರ ಮಾಡ್ಕೋತೀವೋ ಕಲ್ಸ್ಕೊತೀವೋ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಇಲ್ಲಾಂದರೆ ನೀಟಾಗಿ ಅಕಸ್ಮಾತ್ ಚಕ್ಲಿ ಹಿಟ್ಟು ನೀಟಾಗಿ ಕಲ್ಸ್ಕೊಳ್ಳಿಲ್ಲ, ಅದು ಹದ ಚೆನ್ನಾಗಿಲ್ಲ ಅಂದ್ರೂ ಕಟ್ಟಾಗೋ ಚಾನ್ಸ್ ಇರುತ್ತೆ ಚಕ್ಲಿ. ಈಗ ಒತ್ತುತ್ತಾ ಇದ್ದರೆ ಕಟ್ ಕಟ್ಟಾಗೋದು ಆ ಥರ ಎಲ್ಲ ಆಗುತ್ತೆ ನೋಡಿ. ಈಗ ನಾನು ಬಾಣಲೆ ಎಣ್ಣೆ ಕಾಯೋಕ್ಕಿಟ್ಟಿದ್ದೆ, ಅದು ಚೆಕ್ ಮಾಡ್ಕೊಂಡೆ ಕಾಯ್ದೈತಾ ಅಂತ. ಕಾದಿದೆ ಎಣ್ಣೆ. ಈಗ ನೋಡಿ ಈಗ ಒಂದೊಂದಾಗಿ ಅದು ಒಂದೊಂದೇ ಬಿಟ್ಟು ಹಾಕೊಳ್ಳೋಕ್ಕಾಗೋದಿಲ್ಲ, ಪ್ಲೇಟ್ ಮೇಲೆ ಇದ್ರ ಮೇಲಾರು ಹಾಕೊಂಡ್ರೆ. ಈ ಥರ ಒಂದು ಬಟ್ಟೆ ತಗೊಂಡು ವೈಟ್ ಬಟ್ಟೆ ಅದ್ರ ಮೇಲ್ಗಡೆ ಹಿಂಗೆ ಒತ್ತಿ ಬಿಟ್ಕೊಂಡ್ರೆ ಎಣ್ಣೆ ಕಾದ್ಮೇಲೆ ನೋಡಿ ಹಾಕ್ಕೊಂಡು ಈ ಥರ ಒಂದೊಂದಾಗಿ ಅದು ಎತ್ಕೋತಿದ್ರು ನೋಡಿ ಏನು ಒಂಚೂರು ಕಟ್ಟಾಗೋದಾಗಲಿ ಏನೂ ಆಗೋದಿಲ್ಲ. ನೋಡ್ಕೊಂಡು ಹಾಕಬೇಕು, ಜಾಸ್ತಿ ತುಂಬ್ಕೋಬಾರ್ದು. ಅದು ಎಣ್ಣೆ ಬಾ ಪಾತ್ರೆ ಅದು ಬಾಣಲೆ ಎಷ್ಟು ಹಿಡಿಸ್ತದೋ ಅಷ್ಟು ಮಾತ್ರ ಹಾಕ್ಕೋಬೇಕು. ಒಂದ್ರ ಮೇಲೆ ಒಂದು ಹಾಕ್ಕೊಂಡ್ರೆ ಎಲ್ಲ ಅಂಟ್ಕೊಬಿಡ್ತವೆ, ಆ ಥರ ಆಗುತ್ತೆ ನೋಡಿ. ಹಾಕಿದ ಮೇಲೆ ತಕ್ಷಣಕ್ಕೆ ಅದನ್ನು ಕೈ ಹಾಕಿ ಹಾಕೋದು, ಅದನ್ನು ಹಾಕಿ ತಿರುಗ್ಸೋದು ಎಲ್ಲ ಏನೂ ಮಾಡಬಾರ್ದು. ಸ್ವಲ್ಪ ಅದು ಬಬಲ್ಸ್ ಬರ್ತಿರ್ತದಲ್ಲ, ಸ್ವಲ್ಪ ಕಡಿಮೆ ಆದಮೇಲೆ ಆಮೇಲೆ ತಿರುವಾಕಬೇಕು ನೋಡಿ. ನೋಡಿ ಬೆಂದಿರೋದು ಬ್ರೌನ್ ಕಲರ್ ಬರ್ತದೆ, ಮತ್ತು ಎಲ್ಲ ಅದು ಬಬಲ್ಸ್ ಎಲ್ಲ ಕಡಿಮೆ ಆದಾಗ ಗೊತ್ತಾಗುತ್ತೆ ಬೆಂದಿರೋದು. ನೋಡಿ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಕಲ್ಲರಾಗಲಿ ಎಲ್ಲ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬೆಂದವೆ. ಕಟ್ಟಾಗೋದಾಗಲಿ ಕೂಡ ಏನೂ ಆಗೋದಿಲ್ಲ. ಈ ಹೆಸ್ರು ಬೇಳೆ ಹಾಕೋದ್ರಿಂದ ತುಂಬ ಟೇಸ್ಟು ಮತ್ತು ಚೆನ್ನಾಗಿರ್ತದೆ, ತುಂಬ ಟೇಸ್ಟಿಯಾಗಿರ್ತವೆ ಚಕ್ಲಿ, ಕ್ರಿಸ್ಪಿಯಾಗೂ ಚೆನ್ನಾಗಿ ಬರ್ತವೆ ನೋಡಿ. ಅವು ಒತ್ಕೊಂಡಿದ್ದಾದಮೇಲೆ ಈಗ ಹಿಟ್ಟನ್ನು ಕಲಸಿ ಮತ್ತೆ ಇನ್ನೊಂದು ಸತಿ ನಾನು ಮಿಕ್ಕಿರೋ ಹಿಟ್ಟನ್ನು ಅದೇ ಥರ ಮಾಡ್ಕೊತಾ ಇದ್ದೀನಿ. ಈ ಥರ ಒಂದು ಸತಿ ಈ ಥರ ಹೆಸ್ರು ಬೇಳೆ ಹಾಕಿ ಮತ್ತು ಬಿಸಿ ಎಣ್ಣೆ ಹಾಕ್ಕೊಳ್ರಿ, ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತವೆ. ಒಂದು ಸತಿ ಈ ಥರ ನಿಮಗೆ ಇಷ್ಟ ಆಗಿರೋ ಒಂದು ಸರಿ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಯಾರ್ಯಾರು ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಒಂಚೂರು ಕಟ್ಟಾಗೋದಾಗಲಿ ಏನೂ ಆಗೋದಿಲ್ಲ.
ನಾವು ಎಷ್ಟು ಅಗಲ ಬೇಕಾದ್ರೂ ಒತ್ಕೊಳ್ಬೋದು ಹಂಗೆ ನೋಡಿ, ಎಷ್ಟು ಅಗಲ ಬೇಕಾದರೂ ಅದನ್ನು ಮಾಡ್ಕೋಬೋದು. ಕಟ್ ನೋಡಿ, ಒಂಚೂರು ಏನು ಕಟ್ಟಾಗೋದಾಗಲಿ ಏನೂ ಆಗೋದಿಲ್ಲ. ಎಷ್ಟು ದೊಡ್ಡಕ್ಕೆ ಬೇಕಾದ್ರೂ ಒತ್ಬೋದು. ಅದು ಹಿಟ್ಟು ನಾವು ಎಷ್ಟು ಹದವಾಗಿ ಎಷ್ಟು ಚೆನ್ನಾಗಿ ಕಲಿಸ್ಕೊತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. Thank you friends. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you for watching.